ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು, ಕಾನೂನಿಗೆ ವಿರುದ್ಧವಾಗಿ ಹೋದಾಗ ಪೊಲೀಸರು ಬಂಧಿಸದೆ ನಿಮಗೆ ಮುತ್ತು ಕೊಡಬೇಕೆ ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಈಚೆಗೆ ಹುಮ್ನಾಬಾದ್ನಲ್ಲಿ ನಡೆದ ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಹೋರಾಟದ ದಿಕ್ಕು ತಪ್ಪಿಸಿ ತಾವೇ ಹೋರಾಟ ಮಾಡಿದಂತೆ ತೋರಿಸಿಕೊಳ್ಳುವ, ಬಿಂಬಿಸುವ ಕೆಲಸ ಬಿಜೆಪಿ ನಾಯಕರು ಮಾಡಿದ್ದಾರೆ. ಹುಮ್ನಾಬಾದ್ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲು ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಮುಂದಾಗಿದ್ರು. ಪೊಲೀಸರು ಹಾಕಿದ ಬ್ಯಾರಿಕೇಡ್ಗಳನ್ನ ಹಾರಿ ಕೈಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ, ಸಕ್ಕರೆ ಸಚಿವರ, ಜಿಲ್ಲಾ ಉಸ್ತುವಾರಿ ಸಚಿವರ, ಪೌರಾಡಳಿತ ಸಚಿವರ ಭಾವಚಿತ್ರಗಳನ್ನ ಪ್ರದರ್ಶಿಸುವಾಗ ಪೊಲೀಸರು ತಡೆದಿದ್ದಕ್ಕೆ ಗಲಾಟೆ ಮಾಡಿದಾಗ ಬಂಧಿಸದೆ ಮತ್ತೇನ್ ಮಾಡಬೇಕು ಎಂದರು. ಪೊಲೀಸರು ನಮ್ಮನ್ನ ಸಹ ಬ್ಯಾರಿಕೇಡ್ನಲ್ಲೇ ತಡೆದಿದ್ರು. ಆದರೆ ನಾವು ಕಾನೂನು ಮುರಿದು ಮುಂದೆ ಹೋಗಲಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿಯೇ ಹೋರಾಟ ಮಾಡಿದೆವು. ಹಿಂಗಾಗಿ ನಮ್ಮನ್ನ ಬಂಧಿಸಿಲ್ಲ. ರೈತರು ಹೋರಾಟಕ್ಕಾಗಿ ಯಾರ ಸಹಾಯ ಬೆಂಬಲ ಕೇಳಿಲ್ಲ. ಕೈಯಲ್ಲಿ ಯಾವುದೇ ಫಲಕಗಳನ್ನ ತಂದಿಲ್ಲ. ಕಾನೂನು ಕೈಗೆತ್ತಿಕೊಂಡಿಲ್ಲ ಎಂದರು. ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು ರೈತರ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ರಾಜಶೇಖರ್ ಪಾಟೀಲ್ ಅವರು, ರೈತರ ಪ್ರತಿಭಟನಾ ಮೆರವಣಿಗೆ ಸಂದರ್ಭದಲ್ಲಿ ನಮ್ಮ ಮನೆ ಎದುರು ಉದ್ದೇಶಪೂರ್ವಕವಾಗಿ ಅರ್ಧ ಗಂಟೆಯವರೆಗೆ ಬಿಜೆಪಿಯ ಕಾರ್ಯಕರ್ತರು ರೈತರ ಶಾಲ್ಗಳನ್ನು ಹಾಕೊಂಡು ಘೋಷಣೆ ಕೂಗಿದ್ರು. ಶಾಲಾ ವಾಹನದಲ್ಲಿ ಬಂಧಿಸಿ ಕರೆದುಕೊಂಡು ಹೋಗುತ್ತಿರುವಾಗಲೂ ನಮ್ಮ ಮನೆ ಕಡೆ ಕೈ ಮಾಡಿ ಘೋಷಣೆ ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಬೆಂಬಲಿಗರು ಕೂಡ ಕೈ ಮಾಡಿದ್ದಾರೆ. ಇದರ ಬಗ್ಗೆ ಎಸ್ಪಿ ಅವರಿಗೆ ವಿಡಿಯೋ ಕೊಟ್ಟಿದ್ದೇವೆ. ಆದರೆ ನಮ್ಮ ಕಾರ್ಯಕರ್ತರು ಯಾವುದೇ ರೈತರ ಮೇಲೆ ಹಲ್ಲೆ ಮಾಡಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅರವಿಂದ್ ಕುಮಾರ್ ಅರಳಿ, ಅಬ್ದುಲ್ ಮನ್ನಾನ್ ಸೇಠ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವೀರಣ್ಣ ಪಾಟೀಲ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಅಭಿಷೇಕ್ ಪಾಟೀಲ್, ಅಫ್ಸರ್ ಮಿಯಾ, ಉಮೇಶ್ ಜಮ್ಗಿ, ಮಲ್ಲಿಕಾರ್ಜುನ್ ಮಾಶೆಟ್ಟಿ, ದತ್ತು ಮೂಲ್ಗೆ, ಓಂಕಾರ್ ಸೇರಿದಂತೆ ಇನ್ನಿತರರು ಇದ್ದರು.
ತಮಗೆಲ್ಲ ಗುರ್ತಿದ್ದ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಮೊನ್ನೆ ಹುಮ್ನಾಬಾದ್ ತಾಲೂಕಿನಲ್ಲಿ ರೈತ ಸಂಘದವರು ಒಂದು ಸ್ಟ್ರೈಕ್ ಏರ್ಪಾಡು ಮಾಡಿದರು ಹುಮ್ನಾಬಾದ್ದಲ್ಲಿ. ಆ ಸ್ಟ್ರೈಕಲ್ಲಿ ಕೂಡ ನಾವು ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ನಾವು ಹೋಗಬೇಕು ಅಂತ ನಾವು ಕೂಡ ಆ ರೈತರ ಹೋರಾಟದಲ್ಲಿ ಹುಮ್ನಾಬಾದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೀವಿ. ಅಲ್ಲಿ ನಾವು ಇನ್ನೂ ಮನೆಯಿಂದ ನಾವು ಬರ್ತೀವಿ ಅಂತ ಹೇಳಿದಾಗ ಪಾಪ ರೈತ ಮುಖಂಡರೆಲ್ಲರೂ ಕೂಡ ಇಲ್ಲ ಸರ್ ತಾವು ಕೂಡ ಬನ್ನಿ ಅಂತ ನಮ್ಮನ್ನು ಕೂಡ ಹೇಳಿದ್ರು. ನಾವು ಬರೋದಕ್ಕಿಂತ ಮುಂಚೆ ಈ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಸ್ಥಳೀಯ ಶಾಸಕರು ಅದಕ್ಕೆ ಯಾವ ರೀತಿ ಇದು ಮಾಡಿದಾರೆ ಅಂದ್ರೆ, ಇದು ರೈತ ಸಂಘದ ಹೋರಾಟ. ಆ ರೈತ ಸಂಘದವ್ರದ್ದು ಬಿಟ್ಟು ಇದು ಭಾರತೀಯ ಜನತಾ ಪಕ್ಷದ ಹೋರಾಟ ಅಂದಾಗ ಒಂದ್ ಕಡೆ ಇವೆಲ್ಲ ಫ್ಲಾಗ್ ಸಿ ಎಂ ಅವ್ರದ್ದು, ಸಕ್ಕರೆ ಸಚಿವರದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರದು, ಅವ್ರದ್ದು ಇವ್ರದ್ದೆಲ್ಲ ಹಿಡ್ಕೊಂಡು ಒಂದ್ ಕಡೆ ನಿಂತಿದ್ದಾರೆ. ನಾನೇನ್ ಹೇಳಿದೆ, ಇದು ಮಾಡ್ತಕ್ಕಂಥದ್ದು ಯಾರು ಮಾಡ್ತಾ ಇದಾರ ಸ್ಟ್ರೈಕು? ರೈತ ಸಂಘದವ್ರು ಮಾಡ್ತಾ ಇದ್ದಾರೆ. ರೈತ ಸಂಘದವರಲ್ಲಿ ನಾವು ನೀವು ಬೆಂಬಲ ಕೊಡ್ತೀವಿ ಅಂತ ಇವ್ರು ಹೋಗಿದ್ದಾರೆ. ಬೆಂಬಲ ಕೊಡೋದು ಅಷ್ಟೇ. ಅದಕ್ಕೆ ಯಾವ ರೀತಿ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ, ನಾವೇ ಪ್ರೊಟೆಸ್ಟ್ ಮಾಡ್ತಾ ಇದೀವಿ, ನಮ್ಲಿಂದೇ ರ್ಯಾಲಿ ಏರ್ಪಾಡಾಗಿದೆ ಅಂದಾಗ ಆ ರೀತಿ ಭಾರತೀಯ ಜನತಾ ಪಕ್ಷದವರು ಏರ್ಪಾಡು ಮಾಡಿದ್ರು. ತಮ್ದೆಲ್ಲ ತಾವು ಕೂಡ ಎಲ್ಲರೂ ಕೂಡ ನೋಡಿದಿರಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ನನಗೂ ಕೂಡ ಅಲ್ಲಿ ಹುಮ್ನಾಬಾದಲ್ಲಿ ಬಂದಾಗ ಇಂಟರ್ವ್ಯೂ ಮಾಡಿದ್ರಿ ಸಾಕಷ್ಟು. ಇವತ್ತ ಟಿವಿ ನೈನ್ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಎಲ್ಲ ದಿಗ್ವಿಜಯ ಟಿವಿ ಇರ್ಬೋದು, ಎಲ್ಲ ಟಿವಿದವ್ರು ನನಗೂ ಕೂಡ ಅಲ್ಲಿ ಕರೆದಿ. ಇವತ್ತು ನಾನು ಹೇಳ್ತಕ್ಕಂಥದ್ದು ಕೆಲವೊಂದು ವಿಚಾರ, ಶಾಸಕರು ಪಾಪ ಅವರು ಅದರಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ, ನಾನು ಕೂಡ ಪಾಲ್ಗೊಂಡಿದ್ದೀನಿ. ನನ್ನ ಜೊತೆಯಲ್ಲಿ ಸೋದರದಂತ ಭೀಮರಾವ್ ಪಾಟೀಲ್ ಕೂಡ ಪಾಲ್ಗೊಂಡಿದ್ರು, ಅಭಿಷೇಕ್ ಪಾಟೀಲ್ ಇದ್ರು, ವೀರಣ್ಣ ಪಾಟೀಲ್ ಇದ್ರು, ಎಲ್ಲ ಜೊತೆಗೂಡಿ ರೈತರ ಪರವಾಗಿ ಹೋಗ್ಬೇಕು ಅಂತ ನಾವು ಬಂದಿದ್ದೀವಿ. ಅವ್ರು ಯಾವ ರೀತಿ ಮಾತುಗಳನ್ನು ಆಡ್ತಾರ ಅಂಬುದು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ, ಆ ಮೆರವಣಿಗೆಯಲ್ಲಿ ರಾಜಶೇಖರ್ ಪಾಟೀಲ್ ಇದ್ರು, ರಾಜಶೇಖರ್ ಪಾಟೀಲ್ ಅವ್ರಿಗೆ ಯಾಕೆ ಅರೆಸ್ಟ್ ಮಾಡಿಲ್ಲ, ಭೀಮರಾವ್ ಪಾಟೀಲ್ ಅವ್ರಿಗೆ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ಅವ್ರ ಪ್ರಶ್ನೆ. ಅವ್ರ ಪ್ರಶ್ನೆ ಅವರಿಗೆ ಹುಮ್ನಾಬಾದ್ ಕ್ಷೇತ್ರ ಜನ ಶಾಸಕರಾಗಿ ಆಯ್ಕೆ ಮಾಡಿದ, ಸ್ವಲ್ಪ ಆದರೂ ಜ್ಞಾನ ಬೇಕು ಶಾಸಕರಿಗೆ. ಅಲ್ಲಿ ಯಾರು ಯಾರಿಗೆ ಯಾರು ಅರೆಸ್ಟ್ ಮಾಡಿದ್ರು, ಯಾಕೆ ಮಾಡಿದ್ರು ಎಂಬುದು ಕೂಡ ಅವ್ರು ಚಿಂತನೆ ಮಾಡ್ಬೇಕು ತಾನೆ. ನಾವು ಎಲ್ಲರೂ ಬೇರೆ ಗೇಟಿಂಗ್ ಹಾಕಿದ್ರು, ಬೇರೆ ಗೇಟಿಂಗ್ ನಾವೆಲ್ಲ ಹೋಗಿ ಅಲ್ಲಿ ನಿಂತು ಗಲಾಟೆ ಮಾಡುವಾಗ ನಿನ್ನ ಮುಂದೆ ಬರಬೇಡ್ರಿ ನೀವು ಅಂತ ಪೊಲೀಸರು ನಮಗೆ ಅಲ್ಲೇ ನೂಕಿದ್ರು. ನಾವಲ್ಲೇ ನಿಂತ್ಕೊಂಡಿವಿ. ಇವ್ರು ಏನ್ ಮಾಡಿದ್ರು ಶಾಸಕರು, ಏನು ರೈತರ ಪರವಾಗಿದ್ದಾರ ಅಂತ ತೋರ್ಸೋ ಸಲುವಾಗಿ ಆ ಬ್ಯಾರಿಕೇಡಿಂಗ್ ಹಾರಿ ಹೊರಗಡೆ ಹೋದ್ರು. ಅಲ್ಲೂ ಹೋಗಿ ಇವ್ರು ಹೋಗಿದ್ದಾರ ಅಂತ ಇವ್ರಿಗೆ ಅರೆಸ್ಟ್ ಮಾಡಿದ್ರು. ನಮ್ಮ ಬ್ಯಾರಿಕೇಡಿಂಗ್ನಲ್ಲೇ ಅಡಿಷನಲ್ ಎಸ್ ಪಿ ಪೂಜಾರಿ ಅವರಿದ್ರು, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅವರು, D Y S P ಸರ್ಕಾರ ನಮ್ಗೆ ಅಲ್ಲೇ ಹಿಡಿದು ಇದು ಮಾಡ್ಬಿಟ್ರು, ಇಲ್ಲ ನೀವು ಮುಂದೆ ಹೋಗಂಗಿಲ್ಲ ಅಂತೇಳಿ. ನಾವಲ್ಲೇ ನಿಂತ್ಕೊಂಡೆ ಆಯ್ತು ಅಂತೇಳಿ. ಇವ್ರು ಶಾಸಕರು ಪಾಪ ಅವ್ರಿಗೆ ಏನು ಎಷ್ಟು ರೈತರ ಪರವಾಗಿ ಕಾಳಜಿ ಇದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಇವಾಗೇ ನೋಡ್ತಾ ಇದ್ದೀನಿ ರೈತರ ಪರವಾಗಿ ಅವ್ರಿಗೆ ಎಷ್ಟು ಕಾಳಜಿ ಆಗಿದೆ ಅಂತೇಳಿ. ಎಷ್ಟು ದಿನ ನಾನು ನೋಡಿದಿಲ್ಲ. ಅಲ್ಲಿ ನೋಡಿದಾಗ ಆ ಬ್ಯಾರಿಕೇಡಿಂಗ್ ಹಾರಿ ಅಲ್ಲಿ ಹೋದ್ರು ಕೆಲವು ಜನ. ಮತ್ತೆ ಅಲ್ಲಿ ಹೋಗಿದಾಗ ಇವರಿಗೆ ಅರೆಸ್ಟ್ ಮಾಡ್ಲಾರ್ದ್ರೇನು ಮುತ್ತು ಕೊಡ್ತಾರ? ಏನ್ ಮಾಡ್ತಾರೆ ಹೇಳಿ? ಅರೆಸ್ಟ್ ಮಾಡಲೇಬೇಕು. ಅಲ್ಲಿ ಇಲ್ಲಿ ಏನ್ ಕೇಳ್ತಾ ಇದಾರ? ರಾಜಶೇಖರ್ ಪಾಟೀಲ್ ಯಾಕೆ ಅರೆಸ್ಟ್, ರಾಜಶೇಖರ್ ಪಾಟೀಲ್ ಯಾಕೆ ಅರೆಸ್ಟ್ ಮಾಡ್ತಾರೆ? ಕಾನೂನು ಅಲ್ಲಿ ಏನಾದ್ರೂ ತೊಡಕಾದ್ರೆ ತಾನೆ. ನಮಗಾರು ಹೋಗೇ ಬಿಟ್ಟಿಲ್ಲ ಪೊಲೀಸರು, ಇಲ್ಲ ನೀವು ಹೋಗಿ ಅಲ್ಲಿದ್ದರೆ ನನ್ನಿಲ್ಲ, ನನಗಾಗ್ಲಿ ಅವ್ರ ಸೋದರ ಅಂತ ಸಂತೋಷ್ ಪಾಟೀಲ್ ನಮ್ಮ ಜೊತೆಲಿ ಇದ್ರು, ಮತ್ತೆ ಅವನಿಗೆ ಅರೆಸ್ಟ್ ಮಾಡಿಲ್ಲ.
ಆಮ್ಯಾಗ ಯಾವಾಗ ಇವರಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಕೂತಿ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡ್ತಾ ಇದ್ರು ಕೂಡ ನಿಮಗೆಲ್ಲ ಹೇಳ್ಬೇಕಾಗಿತ್ತಂದ್ರೆ ಇದು ಗುಂಡಾಗಿರಿ ಎಷ್ಟಿದೆ ಅಂದ್ರ ಆ ಮೆಮೊರಂಡಮ್ ಕೊಡಬೇಕು ಅಂತ ಅವ್ರೆಲ್ಲ ತೋಡಿ ಜಿಲ್ಲಾಧಿಕಾರಿಗಳು ಮೆಮೊರಂಡಮ್ ಕೊಡ್ತಾ ಇದ್ರು. ಇವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆ ಮೆಮೊರಂಡಮ್ ತೋಡ್ ಹರಿದ್ರು. ನಿಮಗೆಲ್ಲ ವಿಡಿಯೋ ಕ್ಲಿಪ್ ಇದೆ, ತಾವು ನೋಡಿ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ ಯಾವುದಕ್ಕೂ ಕೂಡ ಇದಿಲ್ಲ. ಮಾನ್ಯ ಶಾಸಕರು ಯಾವುದೇ ಒಂದು ವಿಚಾರ ಮಾಡಿ ಯಾರದರ ಬಗ್ಗೆ ನಾವು ಹೇಳ್ಬೇಕಾಗಿತ್ತು ಅಂದ್ರೆ ಸ್ವಲ್ಪ ಎಲ್ಲ ತಿಳ್ಕೊಳ್ಬೇಕು. ನಾನು ಒಂದೊಂದು ಒಂದೊಂದು ಪತ್ರಿಕೆಯಲ್ಲಿ ಬೇರೆ ಬೇರೆ ನೋಡಿದ್ರು. ರೈತರ ಮೇಲೆ ಕೈ ಕಾರ್ಯಕರ್ತರ ಹಲ್ಲೆ, ವಿಜಯ ಕರ್ನಾಟಕ ಎಲ್ಲಲ್ಲೇ ನನಗೆ ಅರ್ಥ ಆಗಿಲ್ಲ. ಪಾಪ ಶಾಸಕರು, ನಿಮ್ಗೆ ನಾನು ಹೇಳ್ಬೇಕಾಗಿತ್ತು ಅಂತಂದ್ರ ಹುಮ್ನಾಬಾದ್ದಲ್ಲಿ ರೈತ ಸಂಘದವರು ಹೋರಾಟ, ಇವರು ಬಿಜೆಪಿದವರು ಅದರಲ್ಲಿ ಇವ್ರು ಪಾಲ್ಗೊಂಡಿದ್ದಾರೆ. ಆ ಹೋರಾಟ ಯಾವ ರೀತಿ ಮಾಡ್ಕೊಂಡ್ರು ಅಂದ್ರೆ ಇವರೇ ಸ್ಪಷ್ಟಿ ಮಾಡಿದಾರ, ನಮ್ಲಿಂದ ಆಗ್ತಾ ಇದೆ ಹೋರಾಟ ಅಂತ ಭಾರತೀಯ ಜನತಾ ಪಕ್ಷದವ್ರು ಮಾಡಿದ್ರು. ಅಲ್ಲಿ ಬಂದು ನಾನು ನಿಮ್ಗೆ ಹೇಳ್ಬೇಕಾಗಿತ್ತು ಅಂದ್ರೆ ಪೊಲೀಸ್ ಅಧಿಕಾರಿಗಳು ನೀವು ಕೇಳ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಇದ್ದಾರೆ. ಸುಮಾರು ನಮ್ಮ ಮನೆ ಹತ್ರ ಅರ್ಧ ತಾಸುವರೆಗೆ ಗಲಾಟೆ ಮಾಡಿದ್ರು, ಚೀರಾಡಿದ್ರು, ಕೂಗಾಡಿದ್ರು. ಸನ್ಮಾನ್ಯ ಶಾಸಕರು ಶಲ್ಯ ಒಂದು ರೈತ ಶಲ್ಯ ಹಾಕೊಂಡು ಆ ಬಂಡಿ ಮ್ಯಾಗ ಹಿಡ್ಕೊಂಡು ಇದು ಹಿಡ್ಕೊಂಡು ಅರ್ಧ ತಾಸುವರೆಗೆ ನಮ್ಮ ಮನೆ ಹತ್ರ ಕೂಗಾಡೋದು ಆಯ್ತು. ಅಲ್ಲಿ ಯಾಕೆ ಕೂಗಾಡಬೇಕು ನನಗೇನು ಅರ್ಥ ಆಗಿಲ್ಲ. ಅಲ್ಲಿ ಕೂಗಾಡೋದ್ರಿಂದ ಏನಾಗುತ್ತೆ? ಏನೂ ಆಗಂಗಿಲ್ಲ. ಯಾವುದೇ ಸಂದರ್ಭ ಇರಲಿ, ಅಲ್ಲಿ ಬಂದ ತಕ್ಷಣ ಕೆಲವು ಕಿಡಿಗೇಡಿಗಳು ಕೆಲಸ ಮಾಡ್ತಕ್ಕಂಥ ಇದರಲ್ಲಿ ಯಾವಾಗಲೂ ಕೂಡ ತೊಡಗ್ತಾ ಇದ್ದಾರೆ. ಇವ್ರೇನ್ ಹೇಳಿದಾರೆ ಶಾಸಕರನ್ನು ಗುರ್ತಿಲ್ಲ, ಪಾಪ ಏನೋ ಗುರ್ತಿಲ್ಲ. ಸಿದ್ದು ಪಾಟೀಲ್ ಗಂಭೀರ ಆರೋಪ, ರೈತರ ಮೇಲೆ ಕೈ ಕಾರ್ಯಕರ್ತರ ಹಲ್ಲೆ. ಯಾರಿದ್ರು ಅದ್ರಲ್ಲಿ ರೈತರು? ಯಾರಿದ್ರು ಅದ್ರಲ್ಲಿ ರೈತರು? ಮಾಧ್ಯಮದ ಸ್ನೇಹಿತರೆ, ನಿಮ್ಗೆ ನಾನು ಹೇಳಕ್ ಬಂದಿದ್ದೀನಿ. ನಮ್ಮ ಮನೆ ಹತ್ರ ನಾವೆಲ್ಲ ಒಳಗಡೆ ಕೂತಿದ್ರು, ನಾನು ಕೂಡ ಅಲ್ಲಿದ್ದೆ. ಭೀಮರಾವ್ ಪಾಟೀಲ್ ಅವರು ಗೇಟಿಗೆ ನಿಂತಿದ್ರು, ವಿಧಾನ ಪರಿಷತ್ ಸದಸ್ಯರು, ನಮ್ದೆಲ್ಲ ಕಾರ್ಯಕರ್ತರು, ರೈತ ಸಂಘ ಮುಖಂಡರು ಕೂಡ ನಮ್ಮ ಜೊತೆಲಿ ಕೆಲವು ಜನ ಇದ್ರು. ಗೇಟಿಗಿದ್ದಾಗ ಒಂದು ಈ ಪ್ರೈವೇಟ್ ನಿಮ್ದೇನೋ ಸ್ಕೂಲ್ ಬಸ್ ಹೋಗ್ತಕ್ಕಂಥ ಬಸ್ ಅಲ್ಲಿ ಕೆಲವು ಜನ ಹೋಗ್ತಾ ಇದ್ರು. ಅಲ್ಲಿ ಕೂಗಾಡಿ ಚೀರಿ ಈ ಕಡೆ ನಮ್ಮ ಮನೆ ಕಡೆ ಕೈ ಮಾಡಿ ಚೀರಿ ಸಲುವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಯಾಕಪ್ಪ ನೀನ್ ಚೀರಿ ಅಂತ ಅವ್ರಿಗೆ ಕೇಳಿದ್ರು. ಅಲ್ಲಿ ಬಸ್ ಹತ್ರ ಹೋಗಿ ಪೊಲೀಸ್ ಸ್ಟೇಷನ್ ನಿಯರ್ ಅಲ್ಲಿ. ಇದು ನನಗೂ ಅಲ್ಲ, ಪೊಲೀಸ್ ವರಿಷ್ಠಾಧಿಕಾರಿಗಳ ಬಳಿ ಕೂಡ ವಿಡಿಯೋ ಇದೆ, ತಾವು ನೋಡಬಹುದು ಅಲ್ಲಿ ಯಾರು ತಪ್ಪಿದೆ ಯಾರು ಸರಿ ಇದೆ ಎಂಬುದು. ಅದಕ್ಕೆ ಏನೂ ಇಲ್ಲ. ಭೀಮರಾವ್ ಪಾಟೀಲ್ ಅವರು ಕೂಡ ಜೊತೆಲಿದ್ರು. ಯಾಕೆ ಸುಮ್ಮನೆ ಇದು ಮಾಡ್ತೀರಾ ನೀವು? ಬೇರೆಯವ್ರ ಬಗ್ಗೆ ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಯಾಕೆ ಮಾಡ್ತೀರಾ? ಇವತ್ತು ರೈತರ ಬಗ್ಗೆ ನಿಮಗಷ್ಟು ಕಾಳಜಿ ಇತ್ತು ಅಂದ್ರ ಇವತ್ತು ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಯಾಕೆ ಹಾಲಿನಿಂದ ಬಂದಾಯ್ತು? ಬಂಧುಗಳು ತಾವೇ ಹೇಳಿ. ಮಾಧ್ಯಮದ ಸ್ನೇಹಿತರೆ, ಹಿಂದೆ ನಾವೆಲ್ಲ ಅಧಿಕಾರದಾಗಿದ್ದಾಗ ನಮ್ಮ ಸರ್ಕಾರ ಇಲ್ದ ಹೋದ್ರು ಕೂಡ, ಸರ್ಕಾರ ಇದ್ದಾಗೂ ಕೂಡ ಕುಮಾರಸ್ವಾಮಿ ಸರ್ಕಾರದಲ್ಲಿ ನಾನು ಮಂತ್ರಿಮಂಡಲದಲ್ಲಿ ನಾನು ಸಚಿವನಾಗಿದ್ದೆ, ಬಂಡೆಪ್ಪ ಕಾಶೆಂಪುರ ಇದ್ರು, ಅಲ್ಲಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಶ್ವರ್ ಖಂಡ್ರೆ ಅವರು ಮಂತ್ರಿ ಆಗಿದ್ರು, ಅಲ್ಲಿ ಕೂಡ ನಾವು ಈಶ್ವರ್ ಖಂಡ್ರೆ ಅವರು ಪ್ರೆಷರ್ ಆಗಿ ಅಲ್ಲಿ ಕೂಡ ಹಣ ತಂದು ಬಿಡುಗಡೆ ಮಾಡಿ ಫ್ಯಾಕ್ಟರಿ.
ಮತ್ತು ಇವಾಗ ಇರ್ತಕ್ಕಂಥ ಹಾಲಿ ಅಧ್ಯಕ್ಷರು ಸನ್ಮಾನ್ಯ ಸುಭಾಷ್ ಕಲ್ಲೂರ್ ಅವರಿಗೆ ತಾವು ಕೇಳಬೇಕು. ಪ್ರತಿ ಮೀಟಿಂಗು ಅವರು ಫ್ಯಾಕ್ಟ್ರಿ ಪುನಃ ಪ್ರಾರಂಭ ಆಗಬೇಕು ಅಂದಾಗ ಮುಖ್ಯಮಂತ್ರಿಗಳ ಬಳಿ ಇರ್ಬೋದು ಅಥವಾ ಸಕ್ಕರೆ ಸಚಿವರ ಬಳಿ ಇರ್ಬೋದು, ಸಂಬಂಧಪಟ್ಟಂಥ ಯಾರೇ ಸಚಿವರ ಬಳಿ ಇರ್ಬೋದು, ಪ್ರತಿ ಸಲ ಸುಭಾಷ್ ಕಲ್ಲೂರ್ ಜೊತೆಯಲ್ಲಿ ನಾನು ವಿಧಾನ ಪರಿಷತ್ ಸದಸ್ಯರು ಮೀಟಿಂಗ್ ಹೋಗಿ ಬೀದರ್ ಜಿಲ್ಲೆ ಹುಮ್ನಾಬಾದ್ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಬೇಕು ಅಂತ ನಮ್ದು ಒಂದೇ ಒಂದು. ಸುಭಾಷ್ ಕಲ್ಲೂರು ಯಾವಾಗ ಯಾವಾಗ ನಾನು ಕರೆದಿದ್ದಾರೆ. ಇವನ್ ನಾನು ಶಾಸಕನ ಇಲ್ದರೂ ಕೂಡ ಬೆಳಗಾಂದಲ್ಲಿ ಕೂಡ ನಾನು ಹೋಗಿ ಮೀಟಿಂಗ್ ಅಟೆಂಡ್ ಆಗಿ ಬೆಳಗಾಂದಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಇವತ್ತು ಬೆಂಗಳೂರಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಪಾಪ ಇವ್ರು ಹೇಳಿದ್ರು, ಇಲ್ಲ ಪ್ರಾರಂಭ ಮಾಡೋಕೆ ಯಾರಿಗೆ ಕಾಂಗ್ರೆಸ್ ಅವ್ರಿಗೆ ಇಚ್ಛಾಶಕ್ತಿ ಇಲ್ಲ ಅಂತ. ಸನ್ಮಾನ್ಯ ಸಿದ್ದು ಪಾಟೀಲ್ರವರೇ, ನಿಮಗೆ ಇನ್ನೂ ಗುರ್ತಿಲ್ಲ, ಅಮಿತ್ ಶಾ ಅವರು ಯಡಿಯೂರಪ್ಪಾಜಿಯವರು ಹುಮ್ನಾಬಾದಲ್ಲಿ ಬಂದಾಗ ಮುಂದೆ ಬರ್ತಕ್ಕಂಥ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ ಅದಕ್ಕೆ ಕಾರ್ಖಾನೆ ಪುನಃ ಆರಂಭ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಇಲ್ಲಿವರೆಗೆ ನೀವೇನಾದರೂ ಕೇಳಿದ್ರ? ಇಲ್ಲಿವರೆಗೆ ನೀವೇನಾದರೂ ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರ? ಏನೂ ಇಲ್ಲ. ಬರೇ ರೈತರಿಗೆ ಗುಮ್ರಾ ಮಾಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಜನರಿಗೆ ಗುಮ್ರಾ ಮಾಡ್ತಕ್ಕಂಥ ಕೆಲಸ ಸಿದ್ದಲಿಂಗಪ್ಪ ಪಾಟೀಲ್ ತೊಡಗಿದಾರೆ. ಅದಕ್ಕೆ ಬಿಟ್ಟರೆ ಅವ್ರು ಬೇರೆ ಏನೂ ಕೆಲಸಗಳಿಲ್ಲ. ನಿಮ್ಗೆ ಹೇಳ್ತೀನಿ ಕೇಳಿ, ಪೂರ್ವದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಅದನ್ನು ಕೂಡ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಿಮಗೆ ಕ್ಲಿಪ್ಗಳು ಹಾಕ್ತೀನಿ. ಏನು ಹೇಳಿದಾರೆ ಅವರು? ಬರ್ತಕ್ಕಂಥ ದಿನದಲ್ಲಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾದ ನಂತರ ಹುಮ್ನಾಬಾದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ತೀನಿ. ಇದು ನಾನು ಹೇಳಿದ ಮಾತಲ್ಲ, ಸನ್ಮಾನ್ಯ ಸಿದ್ದಲಿಂಗಪ್ಪ ಪಾಟೀಲ್ರವರು ಹೇಳಿದ್ದಾರೆ. ಅದ್ರ ಜೊತೆಲಿ ಏನು ಹೇಳಿದ್ದಾರೆ ಅಂದರೆ, ಹುಮ್ನಾಬಾದ್ ಪಟ್ಟಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ಗುರ್ತಾಗಿಲ್ಲ, ಈಗ ಎರಡೂವರೆ ವರ್ಷ ಟೈಮ್ ಮುಗೀತು, ಹನಿಮೂನ್ ಪೀರಿಯಡ್ ಮುಗೀತು, ಎರಡೂವರೆ ವರ್ಷ ಆಯಿತು. ಇಲ್ಲಿವರೆಗೆ ಸಕ್ಕರೆ ಕಾರ್ಖಾನೆ ಬಗ್ಗೆ ನೀವೇನಾದರೂ ಯೋಚನೆ ಮಾಡಿದಿರಾ? ಯೋಚನೆ ಮಾಡಿದರೆ ಎಲ್ಲಾದರೂ ಸ್ಥಳ ನೋಡಿದಿರಾ? ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು ಅಂತ ನಿಮ್ದು ಏನಾದರೂ ಇದೆಯಾ? ಎಲ್ಲಾದರೂ ಜಾಗ ಸಿಕ್ಕಿದೆಯಾ? ಇವೆಲ್ಲ ಜನರಿಗೆ ಬರೇ ಜನರಿಗೆ ಹುಸ್ ಯಾವ ರೀತಿ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ ಪ್ರತಿಯೊಂದು ಇದರಲ್ಲಿ ನೋಡಿ. ಈ ಇದೊಂದು ಮುಗಿಸ್ತೀನಿ, ಯಾಕಂದ್ರೆ ಇದಾದ್ಮ್ಯಾಗ ನಿಮಗೆ ಬೇರೆದು ಹೇಳ್ತೀನಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಇವತ್ತು ನೀವು ಇಲ್ಲಿ ಇರ್ತಕ್ಕಂಥ ಬೀದರ್ ಜಿಲ್ಲೆ ಇರ್ತಕ್ಕಂಥ ರೈತ ಬಾಂಧವರಿಗೆ ನೀವು ಕೇಳ್ಬೋದು, ಯಾರು ಮೊನ್ನೆ ನಡೀತಕ್ಕಂಥ ಘಟನೆಯಲ್ಲಿ ಯಾರು ತಪ್ಪು ಮಾಡಿದಾರ, ಯಾರು ಒಳ್ಳೇದಾಗಿ ನಮ್ಮ ರೈತ ಸಂಘದವರಿಗೆ ಸಹಕಾರ ಕೊಟ್ಟಿದಾರ ಅಂಬೋದು ನೀವು ಆ ರೈತ ಸಂಘದವರಿಗೆ ಕೇಳಿದ್ರೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾವು ಯಾರು ಇಲ್ಲಿ ಬೀದರ್ ಜಿಲ್ಲಾ ಸ್ವಾಮಿ ಎಂಥವ್ರು ಮಲ್ಲಿಕಾರ್ಜುನ ಸ್ವಾಮಿಯವ್ರ ಜೊತೆ ಕೂಡ ನಾನು ಮಾತಾಡಿದೆ.
ಮಲ್ಲಿ ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ ಸ್ವಾಮಿಯವರು ನನ್ನ ಹತ್ರ ಬಂದರು, ಸರ್ ಎಸ್ ಪಿ ಅವ್ರಿಗೆ ಹೇಳಿ ನಾವೇನು ನ್ಯಾಷನಲ್ ಹೈವೇ ಬಂದ್ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ನಮಗೆ ಅವಕಾಶ ಕೊಡಿ, ನಾವು ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ, ಆಮ್ಯಾಗ ಏನಾಗುತ್ತೆ ಆಗಲಿ ಅಂತೇಳಿ. ನಾನು ಎಸ್ ಪಿ ಕರೆದಿ, ಡಿ ವೈ ಎಸ್ ಪಿ ಕರೆದಿ, ಎಡಿಷನಲ್ ಎಸ್ ಪಿ ಕರೆದಿ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ನೀವು ನಿನ್ನೆ ಮಾತಾಡಿದ್ರ, ಇವತ್ತೇನು ಎಲ್ಲ ಕಡೆ ಇವತ್ತು ರೈತರು ಕಷ್ಟದಲ್ಲಿದ್ದಾರೆ, ಅವ್ರವ್ರ ಹಕ್ಕು ಅವ್ರು ಕೇಳ್ತಾ ಇದ್ದಾರೆ, ಅದಕ್ಕೆ ತಡೆ ಮಾಡಬೇಡ್ರಿ. ಮಾತಾಡೋ ಅಂಬಾದಾಗ ಈ ಕಡೆಯಿಂದ ಗಡ್ಬಡ ಅವರು ಆ ಕಡೆಯಿಂದ ಸ್ವಾಮಿಯವರು ಬಂದ ತಕ್ಷಣ ಮತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೂಡ ನಾನು ದೂರವಾಣಿ ಮೂಲಕ ನಾನು ಫೋನ್ ಮಾಡಿ ಅವ್ರಿಗೆ ಕೂಡ ನಾನು ಕೇಳಿದೆ, ಇವತ್ತು ರೈತರು ಕಷ್ಟದಲ್ಲಿದ್ದಾರೆ, ಇವತ್ತೇನು ಮೂರು ಸಾವಿರ ಅಥವಾ ಮೂರು ಸಾವಿರ ಒಂದು ನೂರು ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಆಗಬೇಕಾಗಿದೆ. ತಾವು ಉಸ್ತುವಾರಿ ಸಚಿವರಿದ್ರಿ, ಇವತ್ತು ಅಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರು ಇರ್ಬೋದು ಅಥವಾ ಮುಖ್ಯಮಂತ್ರಿಗಳು ಇರ್ಬೋದು, ತಾವು ಅವ್ರ ಜೊತೆಯಲ್ಲಿ ಕೂಡ ಚರ್ಚೆ ಮಾಡಿ ಏನಾದರೂ ಒಂದು ಅಂತ್ಯಕ್ಕೆ ಬರ್ರಿ ಅಂತ ನಾನು ಈಶ್ವರ್ ಖಂಡ್ರೆ ಕೂಡ ಅದೇ ಸಮಯದಲ್ಲಿ ದೂರವಾಣಿ ಮೂಲಕ ಮಾತಾಡಿ ಮಲ್ಲಿಕಾರ್ಜುನ ಸ್ವಾಮಿಯವರು ಕೂಡ ಎದುರೇ ಇದ್ದರು. ಆಮ್ಯಾಗ ಉಸ್ತುವಾರಿ ಸಚಿವರು ಹೇಳಿದ್ರು, ಇಲ್ಲ ಇಪ್ಪತ್ತೊಂಬತ್ತು ನೂರು ಅದು ಇಪ್ಪತ್ತೆಂಟುವರೆ ನೂರು ಅಥವಾ ಟ್ವೆಂಟಿ ನೈನ್ ಹಂಡ್ರೆಡ್ ತನಕ ನಾವು ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಅದು ಇನ್ನೂ ಕಾರ್ಖಾನೆ ಅಧ್ಯಕ್ಷರ ಜೊತೆಯಲ್ಲಿ ಮತ್ತೆ ದೂರವಾಣಿ ಮೂಲಕ ನಾನು ಮಾತಾಡಬೇಕು, ಮಾತಾಡಿ ಒಂದು ಅಂತ್ಯಕ್ಕೆ ಬರ್ತೀನಿ ಅಂತ ಸಚಿವರು ಕೂಡ ಹೇಳಿದ್ರು. ನಾವು ಏನೇನು ಪ್ರಯತ್ನ ಮಾಡಬೇಕು ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ. ಇವತ್ತು ಸಿದ್ದಲಿಂಗಪ್ಪ ಪಾಟೀಲ್ ಏನು ಹೇಳ್ತಾರೆ, ವಿರೋಧ ಪಕ್ಷದವರು ಸ್ಟ್ರೈಕ್ ಮಾಡ್ತಕ್ಕಂಥ ಅಧಿಕಾರ ಇದೆ, ಪಾಪ ಅವ್ರಿಗೆ ನಾವು ಯಾವುದು ಬೇಡ ಅಂತ ಹೇಳಿಲ್ಲ. ಬಟ್ ನೀವು ಮಾಡ್ತಕ್ಕಂಥ ಸ್ಟ್ರೈಕ್ ಬೇರೆ, ಯಾರ್ದೋ ಹಂದ್ರದಾಗ ಬಂದು ನೀವು ಮದುವೆ ಮಾಡ್ಕೋಬೇಡ. ನಿಮಗೆ ಒಂದು ವೇಳೆ ಮಾಡಬೇಕಾಗಿದೆ, ನೀವು ಭಾರತೀಯ ಜನತಾ ಪಕ್ಷದಿಂದ ಸ್ಟ್ರೈಕ್ ಮಾಡಿ, ಅದರಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರ, ನೀವು ಯಾರ್ದಾರ ಫೋಟೋ ಹಚ್ಕೋರಿ, ಯಾರ್ದಾರ ತೆಕ್ಕೋರಿ, ಯಾರ್ದಾರ ಬಿಡ್ರಿ, ಅದ್ರ ಬಗ್ಗೆ ನಮ್ದು ವಾಗ್ದಾನ ಇಲ್ಲ. ಎಲ್ಲಿ ರೈತ ಸಂಘದ ಹೋರಾಟ ಇದೆ ಅಲ್ಲಿ ಬಂದು ನೀವು ಫೋಟೋ ಹಚ್ಕೊಂಡು ನೀವು ಮಾಡಿ ಬಂಡಿ ತಂದು, ಇವ್ರು ಬಂಡಿ ಎಲ್ಲೋ ಆ ರಾಜೇಶ್ವರ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಬಂಡಿ ತಂದು ಅಲ್ಲಿ ನಿಂತು ಬಂಡಿ ಮೇಲೆ ನಿಂತು ರೈತ ಆಗ್ಲಿಕ್ಕೆ ಸಾಧ್ಯ ಇದೆ? ನಾನು ಕೂಡ ಒಬ್ಬ ರೈತನ ಮಗನೇ ಇದ್ದೆ, ನನಗೂ ಎರಡು ನೂರು ಎಕರೆ ಜಮೀನಿದೆ, ನಮ್ಮ ತಂದೆನೂ ರೈತೆ. ನಾವು ಸುಮಾರು ವರ್ಷದಿಂದ ಶುಗರ್ ಫ್ಯಾಕ್ಟ್ರಿ ಒಳಗೆ ಕಬ್ಬು ಸಪ್ಲೈ ಮಾಡ್ತಕ್ಕಂಥ ಹಾಕ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಬೀದರ್ ಸಕ್ಕರೆ ಸಕ್ಕರೆ ಕಾರ್ಖಾನೆ ಇರ್ಬೋದು, ನಾರಾಯಣಜ ಇರ್ಬೋದು, ಮಹಾತ್ಮ ಗಾಂಧಿ ಇರ್ಬೋದು, ವರ್ಷಕ್ಕೆ ಮೂರ್ನೂರು ಟನ್, ನಾಲ್ಕುನೂರು ಟನ್, ಐದುನೂರು ಟನ್ ಕಬ್ಬು ಹಾಕಿದ್ವಿ ನಾವು. ಎಲ್ಲ ಇದೆ ನಮ್ಮ ಹತ್ರ, ಅಕೌಂಟ್ ಪೇ ನಮ್ಮ ಬ್ಯಾಂಕಿಗೆ ಅಕೌಂಟ್ ಕ್ರೆಡಿಟ್ ಆಗಿದ್ದು ಇದೆ. ನಾನು ಹೇಳ್ತಕ್ಕಂಥದ್ದು, ಯಾರ ಜನರಿಗೂ ಕೂಡ ರೈತರಿಗೂ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಡ್ರಿ. ಇವತ್ತು ನಿಮ್ಗೊಂದು ಅಧಿಕಾರ ಸಿಕ್ಕಿದೆ, ಶಾಸಕರಾಗಿ ಒಳ್ಳೆ ರೀತಿ ಕಾರ್ಯ ಮಾಡ್ತಕ್ಕಂಥ ಕೆಲಸ ತೊಡಗ್ರಿ. ಇವತ್ತು ನೀವು ನೋಡಿರ್ಬೇಕು, ಅಲ್ಲಿ ಇಲ್ಲಿ ಕಾರ್ಯಕ್ರಮದಲ್ಲಿ ಶಾಸಕರು ಏನು ಮಾತಾಡ್ತಾ ಇದ್ದಾರೆ ಅಂದ್ರೆ, ನೀವೆಲ್ಲ ಈ ಪ್ರಿಂಟ್ ಮೀಡಿಯಾದ ಕೆಲವೊಂದು ಕಡೆ ಪ್ರಿಂಟ್ ಆಗಿವೆ, ಮತ್ತು ಅದ್ರ ಜೊತೆಯಲ್ಲಿ ಇವೆಲ್ಲ ಲೋಕಲ್ ಚಾನಲ್ ಅದರಲ್ಲಿ ಕೂಡ ಬಂದಿದೆ. ಏನು ಹೇಳ್ತಾರೆ ಯೂಟ್ಯೂಬ್ ಇದರಲ್ಲಿ ಶಾಸಕರು ಅಂದ್ರೆ, ಎಲ್ಲಿ ನೋಡಿದ್ರಲ್ಲಿ ತಾಕತ್ತು ದಮ್ಮು, ತಾಕತ್ತಿದೆಯಾ ದಮ್ ಇದೆಯಾ, ದಮ್ ಇದೆಯಾ ತಾಕತ್ತು. ನಾಲ್ತೀನಿ ಇಡೀ ಹುಮನಾಬಾದ್ ಜನ ದಮ್ಮು ತಾಕತ್ತು ಈ ಒಬ್ಬನ ಬಲಿ ಅದನ, ಮತ್ತೆ ಯಾರ ಬಲ್ರ ಅದನ ಅಂಬೋದು ನನಗೆ ಗೊತ್ತಿಲ್ಲ. ನೀವು ಮಾತತ್ರ ನೋಡ್ರಿ, ನಾನು ಹೇಳೋದಲ್ಲ, ದಮ್ ಅದ ತಾಕತ್ತದ. ಯಾ ದಮ್ ಬಂತಪ್ಪ ನಿನ್ನ ಬಲ್ಲಿ, ಯಾ ತಾಕತ್ ಬಂತು ನಿನ್ನ ಬಲ್ಲಿ? ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಎಲ್ಲಿತ್ತು ನಿನ್ನ ದಮ್ಮು ತಾಕತ್ತು? ನಮ್ಮ ಜೊತೆಲೇ ಇತ್ತಲ್ಲ ದಮ್ಮು ತಾಕತ್ತು. ಈಗ ನೋಡಿದ್ರು ಬರೀ ದಮ್ಮು ತಾಕತ್ತು. ನಾನು ಹೇಳ್ತಾ ಇದ್ದೀನಿ, ದಮ್ಮು ತಾಕತ್ತು ಎಲ್ಲರ ಹತ್ರ ಇದೆ. ದಮ್ಮು ತಾಕತ್ತು ಪ್ರದರ್ಶನ ಮಾಡೋದು ಬೇಡ. ದಮ್ಮು ತಾಕತ್ಲಿಂದ ರಾಜಕೀಯ ಜೀವನದಲ್ಲಿ ಒಳ್ಳೇದಾಗೋದಿಲ್ಲ. ನಾವು ರಾಜಕೀಯ ಮಾಡಬೇಕು ವಿನ ದಮ್ಮು ತಾಕತ್ತು ಅಂದ್ರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಜನ ದಮ್ಮು ತಾಕತ್ತು ಎಲ್ಲನೂ ಕೂಡ ತೋರಿಸ್ತಾರೆ. ಸ್ವಲ್ಪ ವೇಟ್ ವೇಟ್ ಆ್ಯಂಡ್ ಸಿ. ಯಾಕಂದ್ರೆ ಎಲ್ಲ ನೋಡಿ, ಇಲ್ಲಿ ಹುಮನಾಬಾದಲ್ಲಿ ಇರ್ತಕ್ಕಂಥ ಯಾರೇ ಅಧಿಕಾರಿಗಳು ಕೂಡ ಹಿಂದೆ ನಾನು ಇಪ್ಪತ್ತು ವರ್ಷ ಶಾಸಕನಾಗಿದ್ದಾಗ ಕೂಡ ಹುಮನಾಬಾದ್ ಕ್ಷೇತ್ರ ಅಂದ್ರೆ ಎಲ್ಲ ಅಧಿಕಾರಿಗಳು ಯಾರಿಗೆ ಬೇಕಾದವ್ರಿಗೆ ಕೇಳ್ಕೊಳ್ಳಿ. ಇವತ್ತು ರಿಟೈರ್ ಆಗಿದ್ದವ್ರ ಅಧಿಕಾರಿ ಕೂಡ ನೀವು ಬೀದರ್ದಲ್ಲಿದ್ದಾರೆ. ಇಲ್ಲ ಸರ್, ನಾವು ಹುಮನಾಬಾದಲ್ಲಿ ನೌಕರಿ ಮಾಡಬೇಕು, ಹುಮನಾಬಾದಲ್ಲಿ ನೌಕರಿ ಮಾಡಬೇಕು ಅಂತ ಅಧಿಕಾರಿಗಳು ಸ್ವ ಇಚ್ಛೆಯಿಂದ ಹುಮನಾಬಾದ್ ಬರ್ತಾ ಇದ್ರು. ಇವತ್ತೇನು ಪರಿಸ್ಥಿತಿ ಆಗಿದೆ, ಹುಮನಾಬಾದ್ ಯಾರ ಅಧಿಕಾರಿಗಳು ಕೂಡ ಬಂದರೂ ಕೂಡ ನಾನು ಅಲ್ಲ ನೀನು ಅಲ್ಲ, ಎಲ್ಲೋ ಮರಳಿ ಹುಚ್ಚು ಎಲ್ಲೋ ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ನೀವು ಬಂದು ನೋಡ್ಕೊಳ್ಳಿ. ನಾನು ಹೇಳ್ತಕ್ಕಂಥದ್ದು ಇಷ್ಟಿಷ್ಟು ಉದಾಹರಣೆಗಳಿವೆ, ಇಲ್ಲೇ ಇದೆ. ಪೊಲೀಸ್ ಅಧಿಕಾರಿಗಳು ಇದು ಅವ್ರು ರಿಪೋರ್ಟ್ ಮಾಡಿದ್ದಾರೆ ಎಸ್ ಪಿ ಅವರಿಗೆ, ಇದು ಕಾಪಿ ನೋಡಿ ನೀವು. ಇಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೆ ಪೊಲೀಸ್ ಅಧಿಕಾರಿಗಳ ಮ್ಯಾಗ ಏನು ಹೇಳ್ತಾ ಇದ್ದಾರೆ ಇವರು? ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಠಾಣೆಗಳು ಏನಾಗಿವೆ ಅಂತ, ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿವೆ ಅಂತ. ಯಾವ ಕಚೇರಿಗಳಾಗಿವೆ ನನಗೆ ಗೊತ್ತಿಲ್ಲ, ಹೇಳ್ಬೇಕಲ್ಲ ಪಾಪ ಅವ್ರು ಯಾವ ಕಚೇರಿ ಆಯಿತು ಏನಾಯಿತು ಅಂಬೋದು. ಅದಕ್ಕೆ ದಯಮಾಡಿ ಇವ್ರ ಮ್ಯಾಗ ಎಷ್ಟು ಫೈಂಡಿಂಗ್ಸ್ ಅವ ಇವೆಲ್ಲನೂ ಕೂಡ ಎದುರಿದೆ. ನಾನು ಕೇಳ್ತಾ ಇದ್ದೀನಿ, ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಿದ್ದವರಿಗೂ ಕೂಡ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವೆಲ್ಲ ನೋಡಿ ಇವೆಲ್ಲ ಆಧಾರಗಳು ಇಟ್ಕೊಂಡು ನೀವು ಸ್ವತಃ suo motu case M L ಎಗೂ arrest ಮಾಡಬೇಕು, ಎಮ್ ಎಲ್ ಎ ಸೋದರು ಕೂಡ ನೀವು ಅರೆಸ್ಟ್ ಮಾಡಬೇಕು. ಕಾನೂನು ಕಾನೂನು ಚೌಕಟ್ಟಿನಲ್ಲಿ, ಕಾನೂನು ಬಿಟ್ಟು ನಾನು ಹೇಳೋದಿಲ್ಲ. ಯಾರು ಕಾನೂನು ತಪ್ಪು ಮಾಡಿದಾರ, ಇವತ್ತು ಕಾನೂನು ಎಲ್ಲರಿಗೂ ಒಂದೇ ಇದೆ. ಶಾಸಕರಿದ್ದರೂ ಒಂದೇ, ನಾನಿದ್ರು ಒಂದೇ, ಇವತ್ತು ಪ್ರೈಮ್ ಮಿನಿಸ್ಟ್ರಿಗೂ ಒಂದೇ, ನಮ್ಮ ಮುಖ್ಯಮಂತ್ರಿಗಳು ಕೂಡ ಒಂದೇ ಇದೆ. ಇವತ್ತು ಆ ಇದರಲ್ಲಿ ಇವತ್ತು ನೀವು ಸುಮೋಟೋ ಕೇಸ್ ಮಾಡಿ ಯಾರು ತಪ್ಪು ಮಾಡಿದಾರ, ಯಾರ ಮ್ಯಾಗ ಏನಿದೆ ತಾವು ನೋಡಿ. ಇಂಥವೇನಾದರೂ ನಮ್ಮ ಮ್ಯಾಗಿದೆಯಾ? ಇಪ್ಪತ್ತು ವರ್ಷ ನಾವು ಅಧಿಕಾರದಲ್ಲಿದ್ದೀವಿ, ಯಾರಾದರೂ ಪೊಲೀಸ್ ಅಧಿಕಾರಿಗಳು ಈ ರೀತಿ ನಮಗೆ ಉದ್ದೇಶಿಸಿ ಈ ರೀತಿ ಮಾಡಿದಾರ, ಮೇಲೆ ಅಧಿಕಾರಿಗಳಿಗೆ ಬರೆದಿದ್ದಾರ? ಇವೆಲ್ಲ ಯಾಕೆ ನಡೀತಾ ಇದೆ ತಾವು ನೋಡಿ. ಎಲ್ಲನೂ ಕೂಡ ಎದುರಿದೆ. ಅಲ್ಲಿ ವಿಡಿಯೋನು ಇದೆ ನೋಡಿ, ಅದು ವಿಡಿಯೋ ತೋರಿಸಿ ನಂಬಲ್ಲದ, ನನ್ನ ಫೋನಿನೂ ಅದ ನೋಡು. ಅವ್ರಿಗೆ ಅವ್ರಿಗೆಲ್ಲ ಮಾಧ್ಯಮದಲ್ಲಿ ತೋರಿಸೋದು ಚಾಲು ಮಾಡಿ, ಅವ್ರಿಗೆ ಗುರ್ತಾಗಬೇಕಲ್ಲ ಇವ್ರು ಯಾವ ರೀತಿ ಗಲಾಟೆ ಮಾಡಿಸ್ತಾರೆ, ಯಾವ ಗಲಾಟೆಗಳು ಇವರು ಇವ್ರು ಏನಿದಾರ ಅಂದ್ರೆ ಈಗ ನಾನು ಹಿಡಿತೀನಿ.
ಮೈಕಿ ಮೈಕಿ ಮೈಕಿ.
ಹುಮ್ನಾಬಾದ್
ರೈತರು ಹೋರಾಟ ಮಾಡುವಾಗ ಬಿಜೆಪಿ ಕಾರ್ಯಕರ್ತರು, ರೈತ ಮುಖಂಡರು ಮೆಮೊರಂಡಮ್ ಕಳ್ಸತ್ರ ಅವ್ರಿಗೆ ಕೈ ಹೊಡೆದು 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 ರೈತ ಮುಖಂಡರಿಗೆ ಮಾತಾಡ ಗೊತ್ತಿಲ್ಲ, ಬಿಜೆಪಿ ಕಾರ್ಯಕರ್ತರು ಅದರ ಅದ್ರಾಗ.
ಮತ್ತ ಅವಾಚ್ಯ ಶಬ್ದಲಿಂದ ಮಾನ್ಯ ಶಾಸಕರು, ಮಾಜಿ ಶಾಸಕರು ಮನೆ ಎದುರಿಂದ ಗಾಡ್ಯಾಗ ಬೈಕೋತ ಹೋಗಿದ್ನು ವಿಡಿಯೋ ಅದ.
ಇದು ನೀವು ಯಾರಿಗೂ ಕೂಡ ಏನೂ ಇದು ಮಾಡೋಕ್ಕಾಗೋದಿಲ್ಲ. ಹೇಳಿದ್ರು ಪಾಪ ಇಷ್ಟೆಲ್ಲ ಮೂರು ಸಾವಿರ ಎರಡುನೂರು ರೂಪಾಯಿ ಪಾವತಿಸಲಿ ಅಂತ ಹೇಳ್ತಾ ಇದ್ದಾರೆ ಶಾಸಕರು. ನೀವು ಇದ್ರ ಬಗ್ಗೆ ಇಲ್ಲಿವರೆಗೆ ಏನಾದರೂ ಚಿಂತನೆ ಮಾಡಿದಿರಾ ಶಾಸಕರೇ? ಆಯಿತು, ಇವಾಗ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಗ್ಗೆ ನೀವು ಎಷ್ಟು ಸುದೀರ್ಘವಾಗಿ ಚರ್ಚೆ ಮಾಡಿದ್ರಿ, ಏನು ಮಾಡಿದ್ರಿ ಮುಂದೆ ಹೋರಾಟ? ಇದ್ರ ಬಗ್ಗೆ ಏನಾದರೂ ಹೋರಾಟ ಮಾಡಿದಿರಾ ನೀವು? ವಿರೋಧ ಪಕ್ಷ ಎಲ್ಲಾದರೂ ಹೇಳ್ತೀರಿ, ನಾವು ರಾಜೇಶ್ವರ ಪಂಚಾಯತ್ ಪಟ್ಟಣ ಪಂಚಾಯತ್ ಮಾಡಿದೀವಿ ಅಂತ ಹೇಳಿದ ತಕ್ಷಣ ನಾನು ಮಾಡಿದ್ದೀನಿ, ಮತ್ತು ಇದು ಫ್ಯಾಕ್ಟ್ರಿನೂ ನಾ ಮಾಡೀನಿ ಅಂತ ಹೇಳಪ್ಪ, ನೀನು ಹೇಳ್ಬೇಕು ತಾನೇ. ಈಗ ಸ್ವಾಮಿಗಳು ನಾನು ಹೇಳ್ತಕ್ಕಂಥದ್ದು ಪಟ್ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತ್ ನಾವು ಮಾಡ್ತೇವೆ, ನಮ್ಮಲ್ಲೆಲ್ಲ ಪುರಾವೆಗಳವ. ಹುಮ್ನಾಬಾದ್ ಪುರಸಭೆ ಮೇಲ್ದರ್ಜೆಗೆ ಏರಿಸಿದೆವು, ನಾವು ಮಾಡಿದ್ವು, ಎಲ್ಲಿ ನಾವು ಮಾಡಿದ್ದೀನಿ, ಮತ್ತು ಇದ್ರು ನೀ ಮಾಡಪ್ಪ, ಫ್ಯಾಕ್ಟ್ರಿದು ಮಾಡಲ್ಲಪ್ಪ ನೀನು, ಯಾಕೆ ಅದು ಇಲ್ಲ. ನಿಮ್ಗೆ ಒಂದು ಸಣ್ಣದು ಹೇಳ್ತೀನಿ, ಯಾಕಂದ್ರೆ ಇದೆಲ್ಲ ಡೈವರ್ಟ್ ಆಗ್ತದೆ. ಹುಮ್ನಾಬಾದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಗಳ ಬಗ್ಗೆ ತಮಗೆ ಮಾಹಿತಿ. ಹುಮ್ನಾಬಾದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಗಳ ಬಗ್ಗೆ ನಾನು ಶಾಸಕನಾದ ನಂತರ ಹದಿನೈದು ದಿನದಲ್ಲಿ ನಾನು ಇಂಡಸ್ಟ್ರಿಗಳು ಬಂದ್ ಮಾಡಿಸ್ತೀನಿ ಅಂತ ಮಾನ್ಯ ಗೌರವಾನ್ವಿತ ಶಾಸಕರು ಹೇಳಿದ್ರು ಪಾಪ. ಅಲ್ಲಿಂದ ಇಲ್ಲಿವರೆಗೆ ಎರಡೂವರೆ ವರ್ಷ ಆಗಿದೆ. ನೀವು ಯಾರಾದರೂ ಬನ್ನಿ, ಸರ್ಪ್ರೈಸ್ ವಿಸಿಟ್ ಕೊಡಿ. ಸಾಯಂಕಾಲ ಏಳು ಗಂಟೆ ಆಯಿತು ಅಂದ್ರೆ ಅಲ್ಲಿ ಯಾರೂ ಕೂಡ ಮೂಗು ಬಾಯಿ ಮುಚ್ಕೊಂಡು ಬಾಯಿ ತರ್ಕೊಂಡು ಓಡಾಡಂಗಿಲ್ಲ, ಎಲ್ಲ ಮುಚ್ಕೊಂಡು ಓಡಾಡಬೇಕಾಗ್ತದೆ. ಇವತ್ತು ಗಡವಂತಿ, ಮೋಳ್ಕೇರ, ರಾಜೇಶ್ವರ್, ಮಾಣಿಕ್ ನಗರ್, ಬಸಂತಪುರ್ ಇವು ನಾಲ್ಕು ವಿಲೇಜಲ್ಲಂತೂ ನೀವು ನೀರಲ್ಲಿ ಕೂಡ ಈ ಕೈ ಹಾಕಿದ್ರೆ ಪೂರಾ ಅದರಲ್ಲೆಲ್ಲ ಐಲ್ ಬರುತ್ತೆ, ಅಂಥ ಪರಿಸ್ಥಿತಿ ಇದೆ. ಯಾವುದು ಕೂಡ ಬಂದ್ ಮಾಡೋಕ್ಕಾಗಲಿಲ್ಲ, ಅವ್ರು ಅದಕ್ಕೆ ಒಪ್ಕೊಂಬಂಗಿಲ್ಲ. ಅದ್ರ ಜೊತೆ ನಿಮಗೆ ಹೇಳ್ತೀನಿ, ಹುಮನಾಬಾದಲ್ಲಿ ಇರ್ತಕ್ಕಂಥ ನನ್ನ ಮನೆ ಎದುರುಗಡೆ ಇರ್ತಕ್ಕಂಥ ರೋಡು ಹತ್ತು ಕೋಟಿ ರೂಪಾಯಿ ಹಿಂದೆ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಇವತ್ತು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ಇರ್ಬೋದು, ಇವತ್ತು ನಮ್ದು ಒಡನಾಟ ಚೆನ್ನಾಗಿರೋ ಸಲುವಾಗಿ ಇವತ್ತು ಹತ್ತು ಕೋಟಿ ವಿಶೇಷವಾದಂಥ ಅನುದಾನ ತಂದು ನಾನು ರೋಡು ಮನೆಯಿಂದ ರೋಡ್ ಮಾಡಿಸ್ದೆ. ರೋಡ್ ಮುಗೀತು ಪಾಪ, ಅದು ಕತಿ ಮುಗೀತು, ಅದು ಚಾಲೂ ಆಯಿತು. ನಾನು ನನ್ನ ಬರ್ತಡೇ ಪೂಜೆ ಇದು ಮಾಡ್ದೆ. ಅವಾಗ ಇವರೇ ಶಾಸಕರು ಏನು ಮಾಡಿದ್ರು ಅಂದ್ರೆ, ನಾನು ಆ ರೋಡ್ ಉದ್ಘಾಟನೆ ಮಾಡ್ತೀನಿ ಅಂತೇಳಿ ಇವತ್ತು ಎರಡೂವರೆ ವರ್ಷದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ವರ್ಷಕ್ಕೆ ಅರವತ್ತು ಕೋಟಿ ಎಪ್ಪತ್ತು ಕೋಟಿ ಬರ್ತಾ ಇದೆ. ಯಾವುದು ರೋಡ್ ಉದ್ಘಾಟನೆ ಮಾಡಿಲ್ಲ ಶಾಸಕರು. ಅದು ನಾ ರೋಡ್ ಮಾಡಿರ್ತಕ್ಕಂಥದ್ದು ಒಂದೇ ಒಂದು ರೋಡ್ ಉದ್ಘಾಟನೆ ಮಾಡಿದ್ರು ಶಾಸಕರು. ಸಂತೋಷ್, ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಶಾಸಕರಿಗೆ ನಾ ಮಾಡಿ ರೋಡ್ ನೀವು ಉದ್ಘಾಟನೆ ಮಾಡಿದ್ರಲ್ಲ ಅಂತ. ಅವತ್ತು ಉದ್ಘಾಟನೆ ಸಮಯದಲ್ಲಿ ಏನು ಹೇಳ್ತಾರೆ ಶಾಸಕರು, ಇವತ್ತೇನು ಕಾರ್ಖಾನೆಗಳು ಇದೆ ಇಂಡಸ್ಟ್ರಿಗಳಲ್ಲಿ, ಅದಕ್ಕೆ ಇಚ್ಛಾಶಕ್ತಿ ಬೇಕು, ಬಂದ್ ಮಾಡೋಕ್ಕಾದ್ರೂ ಕ್ಲಿಪ್ ಇದೆ, ಅದು ಕ್ಲಿಪ್ ಕೊಡೋಪ್ಪ ಅವರಿಗೆ. ಆಮ್ಯಾಗ ಅವರಿಗೆ ಅಲ್ಲಿ ಏನು ಹೇಳ್ತಾರೆ, I B inauguration, road inauguration ಇದೆ ಅಲ್ಲಿ, ಇದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಆ ರೋಡ್ ಇನಾಗ್ರೇಷನ್ದಲ್ಲಿ ಮಾನ್ಯ ಶಾಸಕರು ಏನು ಹೇಳ್ತಾರೆ ಅಂದ್ರೆ, ಇಲ್ಲ ಈ ಕಾರ್ಖಾನೆಗಳು ಬಂದ್ ಮಾಡಬೇಕಾದ್ರೆ ಅವ್ರಿಗೆ ಇಚ್ಛಾಶಕ್ತಿ ಬೇಕು.
ವಿಡಿಯೋದಲ್ಲಿ ಇದೆ ಸರ್ ಅದು.
ಕೇಳ್ರಿ, ನಮ್ಮ ವಿಡಿಯೋದಲ್ಲಿ ಭೀ ಇದೆ, ನಮ್ಮಲ್ಲೂ ಇದೆ, ನಿಮ್ಮ ಹತ್ರ ಇದೆ, ಪ್ರತಿ ತೋರಿಸಿ, ನಮ್ಮ ಹತ್ರ ಇದೆ, ಅದು ತೋರಿಸ್ತೀವಿ ನೋಡಿ. ಅವ್ರು ನಮ್ಮ ಮನೆ ಹತ್ರ ಹೋಗುವಾಗ ಏನೇನು ಮಾಡಿದ್ರು ಅಂಬೋದು. ಇವ್ರು ಯಾರೋ ಹೊರ ಕಾರ್ಯಕರ್ತರು ಇದ್ರು, ಕಾರ್ಯಕರ್ತರು ಹೋಗಿ ಇದು ಮಾಡಿದ್ರೆ ಕೇಳಿದ್ದಾರೆ.
ಅಲ್ಲ ಸರ್, ಅವ್ರು ಮಾಡಿದಾರಂತ ನೀವು ಮಾಡಿದ್ದು ಸರಿನಾ ಸರ್?
ನಾವೇನೂ ಮಾಡಿಲ್ಲ, ನಾವೇನೂ ಮಾಡಿಲ್ಲ, ನಾನು ಯಾರೂ ಹೋಗಿಲ್ಲ, ನಾವ್ಯಾರೂ ಹೋಗಿಲ್ಲ.
ಅಲ್ಲ ಅಲ್ಲ, ನಿಮ್ಮ ಪಕ್ಷದವರು ಸರ್, ನೀವು ಹೋಗಿರಂತಲ್ಲ, ನಿಮ್ಮ ಪಕ್ಷದವರು
ನಮ್ಮ ಪಕ್ಷದ ಕಾರ್ಯಕರ್ತರು ಏನಾದರೂ ಕೇಳಿರ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರು ಕೇಳಿರ್ಬೋದು. ಪದೇ ಪದೇ ಇದೇ ಮಾಡಿದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ? ಪದೇ ಪದೇ ಅವ್ರು ಇದೇ ಮಾಡ್ತಾ ಇದ್ದಾರೆ.
ಅಂದ್ರೆ ಅವ್ರು ರೈತರು ಏನೋ?
ರೈತರಲ್ಲ, ರೈತರು ಯಾರೂ ಇಲ್ಲ, ಅದರಲ್ಲಿ ರೈತರು ಯಾರೂ ಇದ್ದಿಲ್ಲ, ಇವರು ಇವ್ರು ಮಹಾ ರೈತರು.
ಸರ್, ಗುಂಡಾಗಿರಿ ಅನ್ನೋ ಪದ ಬಳಕೆ ಮಾಡ್ತಾ ಇದ್ದಾರೆ ಸರ್ ಶಾಸಕರು. ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಕಾರ್ಯಕರ್ತರ ಮೇಲೆ, ಹುಮ್ನಾಬಾದ್ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ.
ಕೇಳಿ, ಈಗ ಗೊತ್ತಾ, ಹುಮ್ನಾಬಾದ್ ಕ್ಷೇತ್ರದಲ್ಲಿ ಗುಂಡಾಗಿರಿ ಯಾರು ಮಾಡ್ತಾ ಇದ್ದಾರೆ ಅಂಬೋದು ನೀವು ಸ್ವಲ್ಪ ತಿಳ್ಕೊಳ್ಳಿ. ಎಲ್ಲಿ ಫಂಕ್ಷನ್ಗೆ ಹೋಗ್ತಾರೆ ಅಲ್ಲಿ ಏನು ಹೇಳ್ತಾರೆ ಶಾಸಕರು? ತಾಕತ್ತು ದಮ್ಮು, ತಾಕತ್ತು ದಮ್ಮು ಕೇಳ್ತಾರೆ.
ಇಲ್ಲ, ಕಟ್ಟೊಳ್ಳಿದು.
ಅಂದ್ರೆ ಯಾರು ಕೇಳ್ತಾ ಇದ್ದಾರೆ?
ಇಲ್ಲ, ಕಟ್ಟೊಳ್ಳಿದು ಅವ್ರ ಮೇಲೆ ಕೇಸ್.
ಈಗ ಕೇಳ್ರಿ, ಗುಂಡಾಗಿರಿ ಅಂತ್ರಿ. ಈಗ ನಾನು ಹೇಳ್ಬಾರ್ದು, ಇವೆಲ್ಲ ಹೇಳ್ಬೇಕಾಗುತ್ತದೆ. ಈಗ ಡಾಕ್ಟರ್ ಎಮ್ ಎಲ್ ಸಿ ಅವ್ರು ಹೇಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಿಂದೆ ಕಟ್ಟೋಳಿಯಲ್ಲಿ ಇರ್ತಕ್ಕಂಥ ಒಬ್ಬ ಹುಡುಗನ ಮ್ಯಾಗ ಇವರು ಮಾರಣದಂಡನೆ ಮಾಡಿದ್ರು.
ಬಸವರಾಜ್ ಪಾಟೀಲ್.
ಅವಾಗ ಏನಾಯ್ತು ಇವರಿಗೆ? ಅಟೆಂಪ್ಟ್ ಮಾಡಿದ್ರು, ತ್ರೀ not seven ಆಯ್ತು. ಇಬ್ಬರು ಅಣ್ಣ ತಮ್ಮರು ಓಡೋಗ್ಬಿಟ್ರು.
ಎರಡು ತಿಂಗಳು.
ಸನ್ಮಾನ್ಯ ಸಂತೋಷ್ ಪಾಟೀಲ್, ಕಾಳಪ್ಪ ಪಾಟೀಲ್ ಇನ್ನೂ ಕೂಡ ತ್ರೀ not seven ಇದೆ ಅವ್ರ ಮ್ಯಾಗ. ಯಾರು ಮಾಡ್ತಾ ಇದ್ದಾರೆ ಗುಂಡಾಗಿರಿ? ನಮ್ಮ ಮ್ಯಾಗ ಯಾರ ಮ್ಯಾಗ ಇದೆಯಾ? ಯಾರು ಮಾಡ್ತಾ ಇದ್ದಾರ ಹೇಳ್ಬೇಕು ತಾನೇ? ಅಟೆಂಪ್ಟ್ ಮಾಡ್ರಿ ಇದೆ, ಅದು ಬೇಕಾದ್ರೆ ನಿಮ್ಗೆ ಕಾಪಿ ಕೊಡ್ತೀನಿ. ನಮ್ಮ ಪಿ ಅವ್ರಿಗೆ ಹೇಳ್ತದೆ, ಒಂದು ಕಾಪಿ ಕೊಡಪ್ಪ ಅವರಿಗೆಲ್ಲ, ಬೀದರ್ ಪ್ರೆಸ್ದವ್ರಿಗೆ.
ಇಲ್ಲ, ಎರಡು ತಿಂಗಳಂತೂ ಈ ಊರಲ್ಲೇ ಇರಲಿಲ್ಲ ಹಂಗಾರೆ.
ಎರಡು ಊರಲ್ಲಿ ಎರಡು ತಿಂಗಳು ಅಪ್ಸ್ಕೊಂಡಿಂಗು. ಆಮೇಲೆ ಪೊಲೀಸರು ಒಯ್ದು ಸಣ್ಣವನಿಗೆ ಕಾಳಪ್ಪ ಪಾಟೀಲ್ ಹಿಡ್ಕೊಂಡು ತಂದರು.
ಅವ್ರು ಮಾಡ್ತಕ್ಕಂಥ ಆರೋಪಗಳು ಎಲ್ಲ ರಾಜಕೀಯ ಪ್ರೇರಿತ ಸರ್.
ಅವ್ರು ಪೂರ್ತಿ ರಾಜಕೀಯ ಪ್ರೇರಿತ, ಅದ್ರಾಗೇನು ಪ್ರಶ್ನೆನೇ ಬರಲ್ಲ. ಯಾವಾಗಾರಪ್ಪ ಹೇಳಿ, ಅವ್ರು ಯಾವಾಗಾರ ಮಾಡೋದು ಒಂದು ಹೇಳಿ ನನಗೆ. ಬೀದರ್ ಸಕ್ಕರೆ ಸಕ್ಕರೆ ಕಾರ್ಖಾನೆ ಭರವಸೆ ಯಾರು ಕೊಟ್ಟರು? ಯಾರಿದ್ದಾರೆ ಅಧ್ಯಕ್ಷರು?
ಬಿ ಬಿ ಎಸ್ ಎಸ್ ಕೆಗೆ ಈಗಾಗಲೇ ಎನ್ ಸಿ ಡಿ ಸಿ ಐನೂರ ಐವತ್ತು ಕೋಟಿ ರೂಪಾಯಿ ಕೊಡೋ.